97, 1997 I think. ಅವಾಗಷ್ಟು ನಾನು just out of engineering, I guess. ಅವಾಗ ರಿಲೀಸ್ ಆದಂಥ ಒಂದು ಸಿನಿಮಾ ಅಬ್ಬಾಯಿ ನಾಡು ಅವರ ಬ್ಯಾನರಲ್ಲಿ. ಈಗ ಭಾಮ ಹರೀಶ್ ನಿಮ್ಮ ಎಂಟೈರ್ ತಂಡದ ಮೂಲಕ ಬರ್ತಾ ಇದೆ, and I wish you all the best. But Bhama Harish audio ಅಂತ ತಾವೇ ಓಪನ್ ಮಾಡಿದಿರಿ, ಈ ಕಾರಣ ಗೊತ್ತಾಗಿಲ್ಲ.
ಪ್ಲಾಟ್ಫಾರ್ಮ್ ಮಾಡೋಣ
ಮೈಕ್ ಕೊಡಿ, ಮೈಕ್ ಕೊಡಿ.
ಸರ್. ಇನ್ನು ಅನೇಕ ಚಿತ್ರ ನಿರ್ಮಾಪಕರಿಗೆ ಸಾಕಷ್ಟು, ಯಾಕಂದ್ರೆ ಇವತ್ತು
ಹಾಂ, ಅಂದರೆ ಒಳ್ಳೊಳ್ಳೆ ರೇಟ್ ಕೊಟ್ಟು ತೊಗೊಂತೀರಾ?
ತಮ್ಮ ಆಶೀರ್ವಾದ ಇದ್ರೆ ಖಂಡಿತ ಮಾಡೋಣ ಸರ್.
ನನ್ನ ಆಶೀರ್ವಾದ ಅಲ್ಲ, ನಿಮ್ಮ ದುಡ್ಡು.
ಇಲ್ಲ,
ಸೊ ಈಗ ಭಾಮ ಹರೀಶ್ ಸ್ಟೇಜ್ ಮೇಲೆ ಕಮಿಟ್ ಆಗ್ತಾ ಇದಾರೆ, ಎಲ್ಲ ನಿರ್ಮಾಪಕರದು ಒಳ್ಳೊಳ್ಳೆ ರೇಟ್ ಕೊಟ್ಟು ತಗೊಂತಾರಂತ, ಅಥವಾ ಫ್ರೀ ಕೊಡ್ಬೇಕಾ?
ಖಂಡಿತ ಅಲ್ಲ ಸರ್. ಅಲ್ಲ, ಅದು ನೋಡಿಕೊಂಡು ತೆಗೆದೆ, ಆಡಿಯೋ ನೋಡಿಕೊಂಡು ಮ್ಯೂಸಿಕ್ ನೋಡ್ಕೊಂಡು ಮಾಡೋಣ ಅಂತ.
ಏನ್ ನೋಡ್ಕೊಂಡು? ಈಗ ಇಲ್ಲಿ ಒಳ್ಳೊಳ್ಳೆ ಆನಂದ್ ಆಡಿಯೋ ಅಂತ ಇನ್ನೊಂದೆಲ್ಲ ಇರ್ಬೇಕಾದ್ರೆ ತಾವು ಓಪನ್ ಮಾಡಿದ್ರಂತ ಏನೋ ಒಂದು ಕಾರಣ ಇರ್ಬೇಕಲ್ಲ.
ಇಲ್ಲ, ಕಾರಣ ಅಂದರೆ ಸುಮಾರು ಜನ ಪ್ರೊಡ್ಯೂಸರ್ಸ್ ಪ್ಲಾಟ್ಫಾರ್ಮ್ ಇಲ್ಲ ಸರ್. ಸೊ ಹಂಗಾಗಿ ಯಾಕಂದರೆ ತಗೊಳ್ದಿರೋಂಥ ಪಿಕ್ಚರ್ ನಮ್ಮ ಪ್ಲಾಟ್ಫಾರ್ಮಲ್ಲಿ ರಿಲೀಸ್ ಮಾಡೋಣ ಅಂತೇಳಿ ನಾನು ಅನ್ಕೊಂಡು.
ಅದೇಪಾ, ದುಡ್ಡು ಕೊಟ್ಟು ಒಳ್ಳೊಳ್ಳೆ ರೇಟ್ ಕೊಟ್ಟು ತಗೊಂತೀರಾ ಅಂದ್ರೆ ಅವರು ಒಂದ್ಸತಿ ಎಲ್ಲ ಕಡೆ ಹೋಗಿ ಬನ್ನಿ, ತಗೊಂಡಿಲ್ಲ ಅಂದ್ರೆ ನಾನು ತಗೋತೀನಿ ಅಂತ.
ಆ ಥರ
ಹಂಗಿರ್ಬಾರ್ದು. ಬನ್ನಿ, ನನ್ನ ಹತ್ರ ದುಡ್ಡಿದೆ, ನಾನು ತಗೋತೀನಿ ಅನ್ಬೇಕು ಅಲ್ವೇ? ಸೊ ಇಲ್ಲಿ ಯಾರಾದ್ರೂ ನಿರ್ಮಾಪಕರಿದ್ರೆ ನಿಮಗೆ ಬೇರೆ ಯಾರು ಒಳ್ಳೆ ರೇಟ್ ಕೊಡ್ತಾ ಇಲ್ಲ ಅಂದ್ರೆ ಹೋಗಿ ಭಾಮ ಹರೀಶ್ ಅವ್ರು ಕೊಡ್ತಾರೆ.
ಖಂಡಿತ ಖಂಡಿತ.
ಓಕೆ, ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ತೆ ಹೇಳ್ತಾ, ತಾಯವ್ವ ತಂಡಕ್ಕೆ ಆಲ್ the best ಹೇಳ್ತಾ, ನಿಮ್ಮ energy, spirits I was seeing on stage, so I wish you all the best. And music director, where you, sir? So thank you sir. ತುಂಬ ವೆರಿ ಬ್ಯೂಟಿಫುಲ್ ಜೆಸ್ಚರ್ it. ಅದರ ಅವಶ್ಯಕತೆ ಇಲ್ಲ, but it is very beautiful gesture. Thank you so much, and I wish your team all the very best. ಏನಕ್ಕಲ್ಲ ಅಂದ್ರೂ ನಿಮ್ಮ ಒಂದು ಏನು ಎನರ್ಜಿ ಹಾಕ್ತೀರಲ್ಲ, ಒಂದು ನಿಮ್ಮ ಬಿಲೀಫಿಗೆ ನೀವು what you deserve ಅದು ಸಿಗಲಿ ಅಂತ ಹೇಳ್ತಾರೆ. Thank you all. And Bhama Harish audio ಅದು ಏನು ಇಷ್ಟೊತ್ತು ತಮಾಷೆ ಮಾಡೋದು, ಅದು ಬೇರೆ ವಿಚಾರ. I wish you all the best.